ವಿದ್ಯಾರ್ಥಿಗಳು, ಹತ್ತನೇ ತರಗತಿಯ ಗಣಿತದಲ್ಲಿ ನಾನು ಅಧ್ಯಾಯ ಬಹುಪದೋಕ್ತಿಗಳನ್ನು ತಗೊಂಡಿದ್ದೀನಿ. ಈ ಬಹುಪದೋಕ್ತಿಗಳಲ್ಲಿ ಪ್ರಶ್ನೆಗೆ ವಾರ್ಷಿಕ ಪರೀಕ್ಷೆಗೆ ಬರ್ಬೋದಾಗಿರ್ತಕ್ಕಂಥ ಒಂದೊಂದು ಅಂಕಗಳದ್ದು ಇರ್ಬೋದು ಅಥವಾ ಎರಡು ಅಂಕಗಳದ್ದು ಇರ್ಬೋದು. ಆ ಪ್ರಶ್ನೆಗಳನ್ನು ನಾನು ಪಠ್ಯಪುಸ್ತಕದಿಂದ ನೇರವಾಗಿ ಅದರದ್ದ ಸ್ವಲ್ಪ ಎಕ್ಸ್ಪ್ಲೇ ವಿಸ್ತರಣೆಯನ್ನು ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಬಹುಪದೋಕ್ತಿಗಳು. ಈ ಬಹುಪದೋಕ್ತಿಗಳು ಅಂದ ತಕ್ಷಣವೇ ನಮಗೆ ಈ ಮಹತ್ತಮ ಘಾತ ಅಂದರೆ ಡಿಗ್ರಿ ಎಷ್ಟು ಅಂತಂದೇಳಿ ಕೇಳ್ತಕ್ಕಂಥದ್ದು. ಈಗ ನಾವು ಬಹುಪದೋಕ್ತಿಗಳಲ್ಲಿ ಸಾಮಾನ್ಯ ರೂಪವನ್ನು ತಗೊಳ್ಳೋದಾದರೆ a x square plus b x plus c ಅಂತ ತಗೊಳ್ತೀವಿ. ಇಲ್ಲಿ p of x is equal to a x square plus b x plus c. ಇಲ್ಲಿ ಮಹತ್ತಮ ಘಾತ ಅಂದಾಗ ಇಲ್ಲಿ ಎಕ್ಸಿನ ಬೆಲೆ ಅಂದರೆ ಚರಾಕ್ಷರದ ಬೆಲೆ ಯಾವುದು ಜಾಸ್ತಿ ಇರುತ್ತೋ ಅದನ್ನು ನಾವು ಮಹತ್ತಮ ಘಾತ ಅಂತಂದೇಳಿ ತಗೊಳ್ತೀವಿ. ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯಲ್ಲಿ ಯಾವುದು ಜಾಸ್ತಿ ಘಾತಾಂಕವನ್ನು ಹೊಂದಿರುತ್ತೋ ಅದು ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತಂದೇಳಿ ತಗೊಳ್ತೀವಿ. ಆ ಥರ ಇರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಈಗ ಇದರಲ್ಲಿ ನಾನು ಬಹುಪದೋಕ್ತಿಗಳಲ್ಲಿ ಮಾಮೂಲಿಯಾಗಿ ಬರ್ತಕ್ಕಂಥ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿತಕ್ಕಂಥದ್ದು ಎಷ್ಟು ಬರುತ್ತೆ ಅಂತಕ್ಕಂಥದ್ದನ್ನು ಕೇಳ್ತಕ್ಕಂಥದ್ದು. ಉದಾಹರಣೆಗೆ ನಾನು ಕೆಲವೊಂದು ಉದಾಹರಣೆಗಳನ್ನು ಪುಸ್ತಕದಿಂದ ನೇರವಾಗಿ ತಗೊಂಡಿದ್ದೀನಿ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಗಳನ್ನು ಕಂಡು ಹಿಡಿಯಿರಿ ಅಂತ ಇದೆ. ಇಲ್ಲಿ ಎಕ್ಸು ಮತ್ತು ವೈ ಎರಡೂ ಎಕ್ಸ್ ಅಕ್ಷಗಳು ಛೇದಿಸಿರ್ತಕ್ಕಂಥ ಬಿಂದು ಓ ಬಿಂದು. ಇದರಲ್ಲಿ x dash x, y dash y. ಇದರಲ್ಲಿ ಎಕ್ಸ್ಗೆ ನಾವು ಎಳೆದಿರ್ತಕ್ಕಂಥ ನಕ್ಷೆ ಏನಿದೆಯೋ ಅದು ಯಾವುದು ಛೇದಿಸಿರುತ್ತೋ, ಎಷ್ಟು ಬಿಂದುವಿನಲ್ಲಿ ಛೇದಿಸಿರುತ್ತೋ ಅಷ್ಟು ಶೂನ್ಯತೆಗಳು ನಮಗೆ ಸಿಗ್ತವೆ. ಹೀಗೆ x square plus b x plus c ಅಂತ ತಗೊಂಡಾಗ ಇದು ನಮಗೆ ವರ್ಗ ಬಹುಪದೋಕ್ತಿ. ಈ ವರ್ಗದಲ್ಲಿ ಎರಡು ಶೂನ್ಯತೆಗಳು ಸಿಗ್ತವೆ. ಅದೇ ನಮಗೆ ರೇಖಾತ್ಮಕದಲ್ಲಿ ತಗೊಂಡ್ರೆ ಎ ಎಕ್ಸ್ ಪ್ಲಸ್ ಬಿ, ಇದರಲ್ಲಿ ಬರೀ ಒಂದೇ ಒಂದು ಮಾತ್ರ ಮೂಲಗಳು ಅಥವಾ ಪರಿಹಾರಗಳು ಸಿಗ್ತಕ್ಕಂಥದ್ದು ಅಥವಾ ಶೂನ್ಯತೆಗಳು ಸಿಗ್ತಕ್ಕಂಥದ್ದು. ಹಾಗೆಯೇ ಅದರ ಘಾತಾಂಕ ಏನಾದರೂ a x cube plus b x square plus c x plus d, ಇದು ಘನ ಇರ್ತಕ್ಕಂಥದ್ದು. ಇದರಲ್ಲಿ ನಮಗೆ ಮೂರು ಶೂನ್ಯತೆಗಳು ಸಿಗ್ತಕ್ಕಂಥದ್ದು. ಇದನ್ನೇ ಘಾತದಲ್ಲಿ ಕೂಡ ಡಿಗ್ರಿಯಲ್ಲಿ ಕೂಡ ತಗೊಳ್ತಕ್ಕಂಥದ್ದು. ಇದರಲ್ಲಿ ನಾವು ಈ ಚಿತ್ರದಲ್ಲಿ ನೋಡಿದಾಗ ಇದರಲ್ಲಿ ಒಂದರಲ್ಲಿ ಮಾತ್ರ ಎಕ್ಸಿಗೆ ಛೇದಿಸಿರ್ತಕ್ಕಂಥ ಬಿಂದು ಇದೆ. ಹಾಗಾಗಿ ಇದರ ಶೂನ್ಯತೆ ಅಂತಕ್ಕಂಥದ್ದು ಒಂದಾಗಿರ್ತಕ್ಕಂಥದ್ದು. ಹಾಗೆಯೇ ನಾವು ಎರಡನೇ ಚಿತ್ರಕ್ಕೆ ಬಂದರೆ ಇದರಲ್ಲಿ ಎರಡು ಛೇದಿಸಿರ್ತಕ್ಕಂಥ ಬಿಂದು ಇದೆ. ಅಂದರೆ ಇಲ್ಲಿ ನಮಗೆ ಎರಡು ಶೂನ್ಯತೆಗಳು ಸಿಗ್ತಕ್ಕಂಥದ್ದು. ಹಾಗೆಯೇ ಮೂರನೇ ಚಿತ್ರದಲ್ಲಿ ಬಂದರೆ ಒಂದು, ಎರಡು, ಮೂರು, ಮೂರರಲ್ಲಿ ಛೇದಿಸಿರ್ತಕ್ಕಂಥ ಎಕ್ಸ್ ಅಕ್ಷವನ್ನು ಮೂರರಲ್ಲಿ ಈ ನಕ್ಷೆ ಛೇದಿಸಿರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಇದರಲ್ಲಿ ಮೂರು ಶೂನ್ಯತೆಗಳು ನಮಗೆ ಸಿಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ತಗೊಂಡ್ರೆ ಇದರಲ್ಲಿ ಒಂದು ಬರ್ತಕ್ಕಂಥದ್ದು. ಈಗ ಉದಾಹರಣೆಗೆ ಇಲ್ಲಿ ನಮಗೆ ಎಕ್ಸ್ನಲ್ಲಿರ್ತಕ್ಕಂಥದ್ದನ್ನು ತಗೊಳ್ತಕ್ಕಂಥದ್ದು. ಈ ನಕ್ಷೆಯನ್ನು ತಗೊಂಡಾಗ ಈ ಬಿಂದುವಿನಲ್ಲಿ ನಮಗೆ ಛೇದಿಸಿರ್ತಕ್ಕಂಥ ಸಿಗುತ್ತೆ. ಹಾಗಾಗಿ ಇಲ್ಲಿ ನಮಗೆ ಒಂದು ಶೂನ್ಯತೆ ನಮಗೆ ಸಿಗ್ತಕ್ಕಂಥದ್ದು. ಇಲ್ಲಿ ನೋಡಿದರೆ ಒಂದೇ ಒಂದು ಬಿಂದುವಿನಲ್ಲಿ ಸ್ಪರ್ಶ ಆಗಿದೆ. ಒಂದು ಬಿಂದುವಿನಲ್ಲಿ ಸ್ಪರ್ಶ ಆಗಿರೋದ್ರಿಂದ ಇದರ ಶೂನ್ಯತೆ ನಮಗೆ ಒಂದು ಸಿಗ್ತಕ್ಕಂಥದ್ದು. ನೆಕ್ಸ್ಟು ಮುಂದಿನ ಚಿತ್ರಕ್ಕೆ ಬನ್ನಿ. ಮುಂದಿನ ಚಿತ್ರದಲ್ಲಿ ನಮಗೆ ಒಂದು, ಎರಡು, ಮೂರು ಮತ್ತು ನಾಲ್ಕು, ನಾಲ್ಕು ಶೂನ್ಯತೆಗಳು ನಮಗೆ ಸಿಗ್ತಕ್ಕಂಥದ್ದು. ಇದರಲ್ಲಿ ಒಂದಿದೆ, ಇದರಲ್ಲೂ ಕೂಡ ಒಂದಿದೆ. ಹಾಗೆಯೇ ಮೇಲೆ ಇರ್ತಕ್ಕಂಥ ಚಿತ್ರದಲ್ಲಿ ಒಂದು, ಎರಡು, ಮೂರು ಈ ರೀತಿಯಾಗಿ. ಅಂದರೆ ಎಕ್ಸ್ ಅಕ್ಷವನ್ನು ನಕ್ಷೆ ಎಳೆದಿರ್ತಕ್ಕಂಥದ್ದು ಯಾವ್ಯಾವ ಬಿಂದುಗಳಲ್ಲಿ ಎಷ್ಟು ಬಿಂದುಗಳಲ್ಲಿ ಛೇದಿಸಿದೆಯೋ ಅಷ್ಟು ನಮಗೆ ಶೂನ್ಯತೆಗಳು ಸಿಗ್ತವೆ. ನೆಕ್ಸ್ಟ್ ತಗೊಳ್ಳೋಣ. ಇದರಲ್ಲಿ ಅಭ್ಯಾಸದಲ್ಲಿ ಕೆಲವು ಲೆಕ್ಕಗಳಿದ್ದು ಅದನ್ನೇ ನೇರವಾಗಿ ತಗೊಂಡಿದ್ದೀನಿ. ಇದರಲ್ಲಿ ಎಕ್ಸಿಗೆ ಸಮಾಂತರವಾಗಿರ್ತಕ್ಕಂಥ ರೇಖೆ ಇದೆ, ಆದರೆ ಇದು ನಮಗೆಲ್ಲೂ ಕೂಡ ಸರಳ ರೇಖೆ ಅಂತಂದು ಹೇಳಿದರೆ ಇದರಲ್ಲಿ ಎಕ್ಸಿನ ಬಿಂದುವಿಗೆ ಬರ್ತಾನೆ ಇಲ್ಲ. ಹಂಗಾಗಿ ಇದರ ಶೂನ್ಯತೆಯನ್ನು ತಗೊಂಡಾಗ ಇದು ಶೂನ್ಯ ಶೂನ್ಯತೆ ಅಥವಾ ಝೀರೋ ಶೂನ್ಯತೆಯನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ತಗೊಂಡ್ರೆ ಒಂದು ಬಿಂದುವಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಶೂನ್ಯತೆ ಹೊಂದಿದೆ. ಒಂದು, ಎರಡು, ಮೂರು, ಒಂದು, ಎರಡು, ಮೂರು, ಮೂರು ಶೂನ್ಯತೆಯನ್ನು ಹೊಂದಿರತಕ್ಕಂಥದ್ದು. ಇದರಲ್ಲಿ ಒಂದು, ಎರಡು, ಎರಡು ಶೂನ್ಯತೆಯನ್ನು ಹೊಂದಿದೆ. ಇದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಶೂನ್ಯತೆಯನ್ನು ಹೊಂದಿದೆ. ಒಂದು, ಎರಡು, ಮೂರು, ಮೂರು ಶೂನ್ಯತೆಯನ್ನು ಹೊಂದಿರತಕ್ಕಂಥದ್ದು. ಹೀಗೆ ನಮಗೆ ಯಾವ ಚಿತ್ರ ಕೊಟ್ಟರು ಕೂಡ ಎಕ್ಸ್ನಲ್ಲಿ ಛೇದಿಸಿರ್ತಕ್ಕಂಥ ಬಿಂದುವನ್ನು ನಾವು ನೋಡ್ಕೊಂಡು ಅದರ ಶೂನ್ಯತೆಗಳನ್ನು ನಾವು ತಗೊಳ್ಳೋದಕ್ಕೆ ಬರುತ್ತೆ. ನೆಕ್ಸ್ಟ್ ತಗೊಳ್ಳೋಣ. ಇದರಲ್ಲಿ ಶೂನ್ಯತೆಗೂ ಮತ್ತು ಸಹಗುಣಕಕ್ಕೂ ಇಲ್ಲಿ ಒಂದು ಈಕ್ವೇಷನನ್ನು ಕೊಟ್ಟಿದ್ದಾನೆ, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಸಿಕ್ಸ್ ಅಂತಂದೇಳಿ. ಇದನ್ನು ನಾವು ಅಪವರ್ತನ ಕ್ರಮದಲ್ಲಿ ಬಿಡಿಸಿದಾಗ ಎರಡು ಎಕ್ಸ್ ಸ್ಕ್ವಯರ್ ಎಂಟು ಎಕ್ಸ್ ಇರ್ತಕ್ಕಂಥದ್ದು ಆರು ಎರಡಲೇ ಹನ್ನೆರಡು, ಆರು ಎರಡಲೇ ಹನ್ನೆರಡು, ಅಂದರೆ ಮಧ್ಯದ ಪದದಿಂದ ನಾವು ಬಿಡಿಸ್ತಕ್ಕಂಥದ್ದು, ವಿಭಜಿಸ್ತಕ್ಕಂಥದ್ದು. ಎರಡು ಎಕ್ಸ್ ಸ್ಕ್ವಯರ್ ಎಂಟು ಎಕ್ಸ್ ಅಂತಕ್ಕಂಥದ್ದನ್ನು ಆರು ಎಕ್ಸ್ ಎರಡು ಎಕ್ಸ್, ಅಂದರೆ ಇಲ್ಲಿ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಆರು ಎಕ್ಸ್ ಸಾರಿ ಎಂಟು ಎಕ್ಸ್ ಪ್ಲಸ್ ಆರು ಅಂತ ತಗೊಂಡ್ರೆ ಎ ಬಿ ಎರಡು, B eight, C six. A C ಅಂತಂದು ಹೇಳಿದರೆ ಆರು ಇಂಟು ಎರಡು is equal to ಹನ್ನೆರಡು ಆಗುತ್ತೆ. A plus C is equal to eight ಬರಬೇಕಾದ್ರಿಂದ ಇಲ್ಲಿ ನಾವು ಎಂಟು ಎಕ್ಸ್ ಅನ್ನೋದನ್ನು ಆರೆರಡಲೆ ಹನ್ನೆರಡು ನಮಗೆ ಗುಣಿಸಿದಾಗ ಬಂದಿರತಕ್ಕಂಥದ್ದು, ಅದನ್ನೇ ನಾವು ಬಿಡಿಸ್ಕೊಂಡಿದ್ದೀವಿ. ಆರು ಎಕ್ಸ್ ಎರಡು ಎಕ್ಸ್ ಅದನ್ನೇ ನಾವು ವಿಭಜಿಸ್ತಾ ಹೋದರೆ ಎರಡು ಎಕ್ಸ್ ಕಾಮನ್ ತೆಗೆದ್ರೆ x minus three minus two, ಈ ರೀತಿ ಬೆಲೆಗಳನ್ನು ನಾವು ಅಪವರ್ತನ ವಿಧದಿಂದ ನಾವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀವಿ. ಈಗ ನಮಗೆ ಬಂದಿರತಕ್ಕಂಥ ಶೂನ್ಯತೆಗಳನ್ನು ತಗೊಂಡ್ರೆ ಎಕ್ಸಿಗೆ ಒಂದು ಶೂನ್ಯತೆ, ಎಕ್ಸ್ is equal to ಮೂರು, ಅಂದರೆ ಒಂದು ಮತ್ತು ಮೂರು ಎರಡು ಶೂನ್ಯತೆಗಳಿದಾವೆ. ಈ ಎರಡು ಶೂನ್ಯತೆಗಳನ್ನು ನಾವು ಹೇಗೆ ಬರ್ಕೋಬೋದು? ಶೂನ್ಯತೆಗಳ ಮೊತ್ತ, ಮೊತ್ತ ಅಂದರೆ ಒಂದು ಮತ್ತು ಮೂರು ಇವೆರಡನ್ನೂ ಕೂಡ ನಾಲ್ಕು ಅಂತ ತಗೋಬೋದು. ಹಾಗೆಯೇ ಮೈನಸ್ ಏಯ್ಟ್ ಬೈ ಟೂ ಅಂದರೆ ಇಲ್ಲಿ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಆರು ಅನ್ನೋದನ್ನ ನಾವು ಸಾಮಾನ್ಯ ರೂಪ A X square plus B X plus C, ಇದರಲ್ಲಿ ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಎಂಟು, ಸಿ ಬೆಲೆ ಆರು. ಇದರಲ್ಲಿ ಮೊದಲನೇದು ಎಕ್ಸಿನ ಸಹಗುಣಕ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಅಂದರೆ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಎರಡು, ಎಕ್ಸಿನ ಸಹಗುಣಕ ಎಂಟು, ಸ್ಥಿರಾಂಕದ ಬೆಲೆ ಎಂಟು ಆರು. ಇದರ ಶೂನ್ಯತೆಗಳ ಮೊತ್ತ ಅಂತಕ್ಕಂಥದ್ದನ್ನು ಇಲ್ಲಿ ಮೊದಲನೇ ಶೂನ್ಯತೆಯನ್ನು ಆಲ್ಫಾ, ಎರಡನೇ ಶೂನ್ಯತೆಯನ್ನು ಬೀಟಾ ಅಂದರೆ ಗ್ರೀಕ್ ಸಂಕೇತಗಳಿಂದ ಸೂಚಿಸ್ತಕ್ಕಂಥದ್ದು. ಶೂನ್ಯತೆಗಳ ಮೊತ್ತ ಒಂದು ಪ್ಲಸ್ ಮೂರು ನಾಲ್ಕಾಯಿತು. ಇಲ್ಲಿ ಎಕ್ಸ್ ಸ್ಕ್ವಯರ್ನ ಸಹಗುಣಕ ಎಕ್ಸ್ ಸ್ಕ್ವಯರ್ನ ಎಕ್ಸ್ನ ಸಹಗುಣಕ ಎಂಟಿದೆ. ಇಲ್ಲಿ ಮೈನಸ್, ಇಲ್ಲೂ ಮೈನಸ್ ಇರೋದ್ರಿಂದ ಮೈನಸ್ ಎಂಟು ಮೈನಸ್ ಏಯ್ಟ್ ಪ್ಲಸ್ ಆಯಿತು ಎಂಟು. ಎಕ್ಸ್ ಸ್ಕ್ವಯರ್ನ ಸಹಗುಣಕ ಎರಡು ಆಯಿತು, ಅಲ್ಲಿಗೆ ಎರಡು ನಾಲ್ಕಲೆ ಎಂಟು. ಇದೇ ಬೆಲೆನೇ ನಮಗೆ ಬರುತ್ತೆ ಮೊತ್ತವನ್ನು ಕೂಡಿದಾಗ ಮತ್ತು ಶೂನ್ಯತೆಗಳ ಮೊತ್ತವನ್ನು. ಅಂದರೆ ನಾವೇನು ತಗೋಬೋದು ಅಂದರೆ ಆಲ್ಫಾ ಪ್ಲಸ್ ಬೀಟಾ ಅಂದರೆ ಮೊದಲನೇ ಶೂನ್ಯತೆ ಎರಡನೇ ಶೂನ್ಯತೆಯನ್ನು ಮೈನಸ್ ಬಿ ಬೈ ಎ ಅಂತ ಬರೀಬಹುದು. ಆವಾಗ ಎರಡೂ ಕೂಡಿರ್ತಕ್ಕಂಥ ಮೊತ್ತ ನಾಲ್ಕು ಸಿಗುತ್ತೆ. ಅಂದರೆ minus eight by two minus is equal to eight by two is equal to four. ಅಲ್ಲಿಗೆ ಮೊತ್ತ ಬಂದಿರತಕ್ಕಂಥದ್ದು. ಹಾಗೆಯೇ ಗುಣಲಬ್ಧ ತಗೊಂಡ್ರೆ alpha into beta is equal to c by A. C ಬೆಲೆ ಆರು, ಇದು ಎರಡು, ಎರಡಾರಲೆ ಮೂರು. ಆದರೆ ಅಲ್ಲಿ ನಾವು ಗುಣಿಸಿದಾಗ ಬಂದಿರತಕ್ಕಂಥದ್ದು ಕೂಡ ಮೂರೇ. ಅಂದರೆ ಮೊತ್ತ ಮತ್ತು ಗುಣಲಬ್ಧವನ್ನು ಈ ಬೆಲೆಗಳಿಗೆ ಸಂಬಂಧ ಇರ್ತಕ್ಕಂಥದ್ದು, ಅದನ್ನೇ ತಗೊಂಡಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ನೋಡ್ಕೊಂಡ್ರೆ ಅದನ್ನೇ ಇಲ್ಲಿ ತಗೊಂಡಿದ್ದಾರೆ. ಆಲ್ಫಾ ಅಂತಕ್ಕಂಥದ್ದು, ಬೀಟಾ ಅಂತಕ್ಕಂಥದ್ದು ಎರಡು ಗ್ರೀಕಿನ ಸಂಕೇತಗಳನ್ನು, ಲೆಟರ್ಗಳನ್ನು ತಗೊಂಡು ಎ ಎಕ್ಸ್ ಸ್ಕ್ವಯರ್, ಅದನ್ನೇ x minus alpha, x minus beta. ಅಂದರೆ ಮೊದಲನೇ ಶೂನ್ಯತೆ, ಎರಡನೇ ಶೂನ್ಯತೆಯನ್ನು x minus alpha, x minus ಬೀಟಾವನ್ನು ಈ ರೀತಿಯಾಗಿ ನಾವು ಬರ್ಕೊಳ್ಳೋದಕ್ಕೆ ಬರುತ್ತೆ. ಕೆ ಅಂತಕ್ಕಂಥದ್ದು ಸ್ಥಿರಾಂಕ ಅಷ್ಟೇ, ಯಾವುದಾದ್ರೂ ಬೆಲೆಯನ್ನು ತಗೋಬೋದು. ಆಲ್ಫಾ ಪ್ಲಸ್ ಬೀಟಾ ಅಂದರೆ ಶೂನ್ಯತೆ ಮೊತ್ತ, ಹಾಗೆಯೇ ಇದು ಶೂನ್ಯತೆಯ ಗುಣಲಬ್ಧ. ಇದು ನಮಗೆ ನೇರವಾಗಿ ಶೂನ್ಯತೆ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿಯೋದಕ್ಕೆ ಬಳಸ್ತಕ್ಕಂಥ. ಅಂದರೆ ನೇರವಾಗಿ ತಗೊಂಡಿದ್ದಾರೆ ಇಲ್ಲಿ ಶೂನ್ಯತೆಗಳ ಮೊತ್ತ alpha plus beta is equal to minus b by a, ಶೂನ್ಯಗಳ ಗುಣಲಬ್ಧ alpha beta is equal to c by a. ಇದನ್ನೇ ಒಂದು ಲೆಕ್ಕವನ್ನು ತಗೊಂಡಿದ್ದಾರೆ. ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ಅಂತ. ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು, ಇದರಲ್ಲಿ ಎ ಬೆಲೆ ಒಂದು, ಬಿ ಬೆಲೆ ಏಳು, ಸಿ ಬೆಲೆ ಹತ್ತಿದೆ. A into c, one into ten is equal to ten. ಹಾಗೆಯೇ a plus c is equal to ನಮಗೆ ಸೆವೆನ್ ಬರಬೇಕು. ಇದರ ಅಪವರ್ತನ ತಗೊಂಡ್ರೆ ಐದು ಇಂಟು ಎರಡು, ಐದು ಎರಡನೇ ಹತ್ತು, ಐದು ಪ್ಲಸ್ ಎರಡು ಅಂದರೆ ಏಳು. ಅದನ್ನೇ ಇಲ್ಲಿ ಬರ್ಕೊಂಡಿರೋದು. X square five x plus two x plus ten ಹೊರಗೆ ಹಾಕಿದರೆ x into x plus five, two into x plus five, x plus two into x plus five. ಆದರೆ ನಮ್ಮ ಶೂನ್ಯತೆಗಳಿರ್ತಕ್ಕಂಥದ್ದು ಒಂದು x is equal to minus two, ಇನ್ನೊಂದು x is equal to minus five. ಆದರೆ ಈ ಬೆಲೆಗೆ ಸೊನ್ನೆ ಆಗುತ್ತೆ. ಅದರಲ್ಲಿ ಮೈನಸ್ ಟು ಮೈನಸ್ ಅಂತಕ್ಕಂಥವು ಶೂನ್ಯತೆಗಳು. ಅದನ್ನೇ ನಾವು ಏನು ಮಾಡ್ಬೋದು, x is equal to alpha, x is equal to minus alpha ಅಂತಂದೇಳಿ ತಗೊಳ್ಳೋದಾದರೆ ಅಲ್ಲಿ ಮೊತ್ತ alpha plus beta is equal to minus b by a. ಇದು ನಮಗೆ ಶೂನ್ಯತೆಗಳ ಮೊತ್ತದಲ್ಲಿ. ಗುಣಲಬ್ಧ ತಗೊಂಡಾಗ alpha beta is equal to c by a ನೋಡಿದರೆ ಗೊತ್ತಾಗುತ್ತೆ. ಆಲ್ಫಾ ಪ್ಲಸ್ ಬೀಟಾ ಅಂದರೆ minus two minus five, minus two minus five. ಇಲ್ಲಿ ಬಿ ಬೆಲೆ ಮೈನಸ್ ಸೆವೆನ್, ಎ ಬೆಲೆ one is equal to minus seven ಆಯ್ತು. ಇವೆರಡನ್ನೂ ಕೂಡಿದ್ರು ಕೂಡ ಮೈನಸ್ ಸೆವೆನ್ ನಮಗೆ ನೇರವಾಗಿ ಬರುತ್ತೆ. Alpha beta minus two into minus five is equal to c by a. C ಬೆಲೆ ಹತ್ತು, ಬೆಲೆ ಒಂದು, ಹತ್ತಾಯಿತು. ಐದರ ಮೈನಸ್ ಇಂಟು ಮೈನಸ್ ಪ್ಲಸ್, ಐದರಲ್ಲೇ ಹತ್ತು. ಹತ್ತು is equal to ಹತ್ತು. ಒಂದೇ ಬೆಲೆ ನಮಗೆ ಸಿಗ್ತಕ್ಕಂಥದ್ದು. ಅದನ್ನೇ ನೇರವಾಗಿ ಕೂಡ ನಾವು ಮಾಡೋದಕ್ಕೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ. ಇದು ಒಂದೊಂದು ಮಾರ್ಕ್ಸಿಗೆ ಭಾಳ ಸತಿ ಕೇಳಿದ್ದಾನೆ. ಎಕ್ಸ್ ಸ್ಕ್ವಯರ್ ಮೈನಸ್ ತ್ರೀ ಎಂಬ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಎಕ್ಸ್ ಮೈನಸ್ ತ್ರೀ ಇದನ್ನು ನಾವು ತಗೊಳ್ಳೋದಾದರೆ A square minus B square formula ತಗೊಂಡ್ರೆ a plus b into a minus b. ಅದನ್ನೇ ನಾವು ಏನು ಮಾಡ್ಬೋದು? ಎಕ್ಸ್ ಸ್ಕ್ವಯರ್ ಮೈನಸ್ ತ್ರೀನ x whole square minus root three whole square ಅಂತ ಬರೆಯೋಕ್ಕೆ ಬರುತ್ತೆ. ಅಂದರೆ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆದರೆ ಮತ್ತು ಮೂರು ಸಿಗುತ್ತೆ. ಹಂಗಾಗಿ ಅದನ್ನೇ ನಾವು a plus b a minus b ತೊಗೊಂಡ್ರೆ x minus root three plus root three, x minus root three ಎರಡೂ ಬೆಲೆಯನ್ನು ತಗೊಳ್ಳೋದಕ್ಕೆ ಬರುತ್ತೆ. ಅಂದರೆ ಇದು ಆಲ್ಫಾ, ಇದು ಬೀಟಾ. ಹಾಗಾದರೆ alpha is equal to root three, beta is equal to minus root three. ಮತ್ತು alpha plus beta is equal to minus b by a. ಆದರೆ ಇಲ್ಲೇನಾಗಿದೆ? ಎಕ್ಸ್ ಸ್ಕ್ವಯರ್ ಮೈನಸ್ ತ್ರೀ ಅಷ್ಟೇ ಇದೆ. ಅಂದರೆ a x square plus b x plus c. A ಬೆಲೆ ಒಂದು, ಬಿ ಬೆಲೆ ಝೀರೋ, ಸಿ ಬೆಲೆ ಮೈನಸ್ ತ್ರೀ ಇದೆ. ಅಂದಮೇಲೆ alpha plus beta minus plus root three plus of minus root three is equal to zero by one is equal to zero ಆಯ್ತು. ಅಲ್ಲಿಗೆ root three plus into minus minus root three cancel, zero ಸರಿಯಾಗಿರ್ತಕ್ಕಂಥದ್ದು. ಗುಣಲಬ್ಧ ತಗೊಳ್ರಿ. Alpha into beta is equal to c by a. Alpha root three, beta minus root three, c ಬೆಲೆ minus root three three by a ಬೆಲೆ ಒಂದು. ಅಲ್ಲಿಗೆ plus into minus minus, root three into root three whole square cancel, is equal to minus three. Same ಆಗಿರ್ತಕ್ಕಂಥ ವ್ಯಾಲ್ಯೂ ಬರುತ್ತೆ. ಇಲ್ಲಿ ಕೆಲವು ಸತಿ ಶೂನ್ಯತೆಗಳನ್ನು ಕಂಡುಹಿಡಿದಾಗ ಇದನ್ನು ನಾವು ಬರಿಬೇಕಾಗಿರುತ್ತೆ. ಒಂದು ಪ್ಲಸ್ಸು ರೂಟ್ ತ್ರೀ, ಇನ್ನೊಂದು ಮೈನಸ್ ರೂಟ್ ತ್ರೀ ಅಂತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ.
ಇಲ್ಲಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಅಂದರೆ alpha plus beta is equal to minus three ಇದೆ, alpha beta is equal to ಎರಡಿದೆ. ಅಂದಮೇಲೆ ಒಂದು ವರ್ಗ ಬಹುಪದೋಕ್ತಿಯನ್ನು ರಚಿಸ್ರಿ ಅಂತ ಕೇಳಿದ್ದಾರೆ. ಅಂದರೆ A X square plus B X plus C ರೂಪಕ್ಕಿರೋ ಹಾಗೆ ಒಂದು ತಗೊಳ್ಳಿ. ಹಾಗಾದರೆ alpha is equal to minus three, beta is equal to two. ಮೊತ್ತ ತಗೊಂಡ್ರೆ alpha plus beta minus B by A, ಅದನ್ನೇ ಮೈನಸ್ ಅಂದರೆ three minus three by two ಆಯಿತು. ಆಲ್ಫಾ ಬೀಟಾ ಗುಣಲಬ್ಧ ತಗೊಂಡ್ರೆ ಸಿ ಬೈ ಎ ಆಯಿತು. ಇದೇ ಇರ್ತಕ್ಕಂಥದ್ದು ಎರಡು ಬೈ ಒಂದು ಅಂದರೆ ಎರಡು ಆಯಿತು. ಅಂದರೆ ಅಲ್ಲಿ ನಮಗೆ ಎ ಬೆಲೆ ಎ ಬೆಲೆ ಇಲ್ಲಿ ತಗೊಂಡ್ರೆ ಎ ಬೆಲೆ ಇರ್ತಕ್ಕಂಥದ್ದು ಎರಡಿದೆ, ಇಲ್ಲಿ ಎ ಬೆಲೆ ಇರ್ತಕ್ಕಂಥದ್ದು ಒಂದಿದೆ. ಅಂದಮೇಲೆ ನಾವು ಯಾವ ಬೆಲೆಯನ್ನು ತಗೋಬೇಕಾಗಾದರೆ ಇಲ್ಲಿ ನೀವು ತಗೊಳ್ಳೋದಾದರೆ ಎ ಬೆಲೆ ಒಂದು, ಬಿ ಬೆಲೆ ಮೂರು, ಸಿ ಬೆಲೆ ಎರಡು ಆಗುತ್ತಾ? ಇಲ್ಲಿ ನೋಡಿದರೆ ಬೀಟಾ ಅಂದರೆ ಬಿ ಬೆಲೆ ಮೈನಸ್ ತ್ರೀ, ಅದನ್ನೇ ನಾವು ತ್ರೀ ಅಂತ ತಗೋಬೋದು, ಯಾಕೆಂದರೆ ಈಕ್ವೇಷನ್ ಮೈನಸ್ ಇದೆ. ಸಿ ಬೆಲೆ ಎರಡು, ಎ ಬೆಲೆ ಒಂದು, ಎ ಬೆಲೆ ಒಂದನ್ನು ತಗೊಳ್ಳೋಣ. ಒಂದು ನಿಮಿಷ. ಇಲ್ಲಿ ಎ ಬೆಲೆ ಒಂದಾಗುತ್ತೆ, ಯಾಕೆಂದರೆ ನಾವು ಕ್ಯಾನ್ಸಲ್ ಮಾಡಿದಾಗ ಮತ್ತು ಮೈನಸ್ ತ್ರೀನೇ ನಮಗೆ ಬರಬೇಕಾಗಿರೋದ್ರಿಂದ ಎ ಬೆಲೆ ಒಂದಾಯ್ತು. ಹಾಗಾದರೆ ಎ ಎಕ್ಸ್ ಸ್ಕ್ವಯರ್ ಅಂದರೆ ಒಂದು X square B X plus three X C plus two ಅಂತಕ್ಕಂಥದ್ದು. ಇದು ನಮಗೆ ನೇರವಾಗಿ ತಗೊಳ್ತಕ್ಕಂಥದ್ದು. ಇಲ್ಲಿ ಕೆ ಅಂತಕ್ಕಂಥದ್ದು ಬರ್ಕೋಬೋದು, ಇಲ್ಲ ಅಂದರೆ ವಾಸ್ತವ ಸಂಖ್ಯೆ ಅಂತನಾದರೂ ಕೂಡ ಇಟ್ಕೋಬೋದು. ನೆಕ್ಸ್ಟ್ ಅದೇ ಏನಾದರೂ ಘನ ರೂಪದಲ್ಲಿದ್ದರೆ ಘನ ರೂಪದಲ್ಲಿದ್ದರೆ ನಾವು ಇದುವರೆಗೂ ಕೂಡ ಮೊತ್ತ ಅಂದ ತಕ್ಷಣ ಆಲ್ಫಾ ಪ್ಲಸ್ ಬೀಟಾ ಅಂತ ತಗೊಂಡಿದ್ವಿ, ಗುಣಲಬ್ಧ ಅಂದ ತಕ್ಷಣ ಆಲ್ಫಾ ಇಂಟು ಬೀಟಾ ಅಂತ ತಗೊಂಡಿದ್ವಿ. ಆದರೆ ಇಲ್ಲಿ A X cube plus B X square plus C X plus D ಅಂತಕ್ಕಂಥದ್ದು ನಮಗೆ ಸಾಮಾನ್ಯ ರೂಪ ಯಾವುದು ಘನ ಪದೋಕ್ತಿದು ಇಲ್ಲಿ ಕೊಟ್ಟಿದ್ದಾನೆ ನಮಗೆ. A X cube plus B X square plus C X plus D ಅಂತಕ್ಕಂಥದ್ದು ಘನ ಬಹುಪದೋಕ್ತಿಯ ಒಂದು ಸಾಮಾನ್ಯ ರೂಪ. ಇದರಲ್ಲಿ ಶೂನ್ಯತೆ ತಗೊಂಡ್ರೆ ಆಲ್ಫಾ ಪ್ಲಸ್ ಬೀಟಾ ಅದ್ರ ಬದಲಿ alpha plus beta plus gamma is equal to minus B by A. ಹಾಗೆಯೇ ನಮಗೆ ನೇರವಾಗಿ ಇನ್ನೊಂದು ತಗೊಳ್ತಕ್ಕಂಥದ್ದು ಯಾವುದು, ಇದರಲ್ಲಿ ಮೂರು ಬರ್ತವೆ, ಯಾಕೆಂದರೆ ನಮಗೆ ಮೂರು ಇರ್ತಕ್ಕಂಥದ್ದು ಕ್ಯೂಬ್ ಇರೋದ್ರಿಂದ ಇಲ್ಲಿ ಮೂರು ಶೂನ್ಯತೆಗಳು ನಮಗೆ ಸಿಗ್ತಕ್ಕಂಥದ್ದು. ಹಾಗಾಗಿ alpha beta beta gamma gamma alpha is equal to C by A. ಹಾಗೆ ಗುಣಲಬ್ಧ ತಗೊಂಡ್ರೆ alpha beta gamma is equal to minus D by A ಅಂತಕ್ಕಂಥದ್ದು ಇವು ನಮಗೆ ಸಿಗ್ತಕ್ಕಂಥದ್ದು. ಇವನ್ನ ನಾವು ಉಪಯೋಗಿಸ್ಕೊಂಡ್ಬಿಟ್ಟು ಇದರಲ್ಲಿ ಬರ್ತಕ್ಕಂಥ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ತಗೊಳ್ಳೋಣ. ಈಗ ಇದರಲ್ಲಿ ನಮಗೆ ಎ ಬೆಲೆ ಎ ಬೆಲೆ ಇರ್ತಕ್ಕಂಥದ್ದು ಎರಡು, ಬಿ ಬೆಲೆ ಇರ್ತಕ್ಕಂಥದ್ದು minus C minus five, C is equal to minus ಹದಿನಾಲ್ಕು, ಹಾಗೆಯೇ D is equal to eight ಆಯಿತು. ಶೂನ್ಯತೆಗಳ ಮೊತ್ತ alpha plus beta plus gamma is equal to minus B by A. Minus B by A ಅಂದರೆ minus minus five by two, minus into minus plus ಆಯಿತು, ಫೈವ್ ಬೈ ಟೂ ಅಂತಕ್ಕಂಥದ್ದು. ಹಾಗೆಯೇ ಗುಣಲಬ್ಧ ತಗೊಂಡ್ರೆ ಆಲ್ಫಾ ಬೀಟಾ ಗಾಮಾ, ಅಲ್ಲಿಗೆ ಎ ಬೆಲೆ minus D by A, minus D, D ಅಂದರೆ ಎಂಟಾಯಿತು. ನೆಕ್ಸ್ಟು ಎ ಬೆಲೆ ತಗೊಂಡ್ರೆ ಎರಡಾಯಿತು. ಅಲ್ಲಿಗೆ ನಮಗೆ ಮೈನಸ್ ಏಯ್ಟ್ ಬೈ ಟೂ ಅಂತಕ್ಕಂಥದ್ದು ಸಿಗ್ತಕ್ಕಂಥದ್ದು. Four into minus two into one by two minus D by A, ಈ ಬೆಲೆ ನಮಗೆ ಸಿಗುತ್ತೆ. ಇದಿಷ್ಟು ಕೂಡ ಮೌಲ್ಯಗಳ ಮೊತ್ತ ಮತ್ತು ಗುಣಲಬ್ಧದ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಇದರ ಭಾಗಾಕಾರ ಮತ್ತು ಶೇಷವನ್ನು ಕಂಡುಹಿಡಿಯೋದು ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.